ಶ್ರೀ ಗುರುಭ್ಯೋ ನಮಃ. ನನ್ನ ಈ ವಿಡಿಯೋ ಸರಣಿಗಳ ಪರಿಚಯ ಮಾಡ್ತೀನಿ. ಇದು ಆಧ್ಯಾತ್ಮ ವೇದಿಕೆ ಸತ್ಸಂಗ. ಇದರಲ್ಲಿ ನಾನು ನನಗೆ ಗೊತ್ತಿರುವಂತಹ ಗುರುಕ್ಷೇತ್ರಗಳ ಬಗ್ಗೆ ಮತ್ತು ದೇವಸ್ಥಾನಗಳ ವಿಶೇಷತೆಯ ಬಗ್ಗೆ ಮಾತಾಡ್ತೀನಿ. ಗುರುವಿನ ಒಂದು ಸ್ಮರಣೆ ದರ್ಶನದಿಂದ ನಮಗಾಗುವಂತಹ ಫಲಗಳು, ಗುರುವಿನ ಶರಣಾಗತಿಯಲ್ಲಿ ನಾವಿದ್ದರೆ ನಮ್ಮ ಆಗು ಹೋಗುಗಳನ್ನೆಲ್ಲ ಗುರುವೇ ನೋಡ್ಕೊಳ್ತಾನೆ ಅಂತ ಭಾವಿಸ್ತಾ ನಾನು ಈ ಒಂದು ಸಂಕಲ್ಪನ ಮಾಡಿರೋದು. ಇದರಲ್ಲಿ ಆಧ್ಯಾತ್ಮ ಬಂಧುಗಳೆಲ್ಲ ಭಾಗಿಯಾಗ್ತೀರಾ ಅಂತ ಆಶಿಸ್ತಾ ನಾನು ನನಗೆ ಗೊತ್ತಿರುವಂತಹ ವಿಷಯಗಳನ್ನೆಲ್ಲ ಹೇಳ್ತೀನಿ. ಅದು ಅವನ ಒಂದು ಕೃಪೆಯಿಂದನೇ ನನ್ನ ಬಾಯಿಂದ ಬರೋಕ್ಕೆ ಸಾಧ್ಯ. ಅದಕ್ಕೆ ಇದು ಒಂದು ಸತ್ಸಂಗ ಅಂತ ಹೇಳಿರೋದು, ಒಂದು ಆಧ್ಯಾತ್ಮ ವೇದಿಕೆ ಅಂತ ಹೇಳಿರೋದು. ನನ್ನ ಆಧ್ಯಾತ್ಮ ಬಂಧುಗಳೆಲ್ಲ ಇದರಲ್ಲಿ ಭಾಗಿಯಾಗ್ತೀರಾ ಅಂತ ಆಶಿಸ್ತಾ ಶ್ರೀ ಗುರುಭ್ಯೋ ನಮಃ.